ಅತ್ತೆ, ಯಾವಾಗ ಹಿಂಗ್ ಆಯ್ತತೆ? ಅಯ್ಯೋ, ಆತರ ತಾನೇ ಬಂದಿದ ಕಣವ. ಚಿಕ್ಕಪ್ಪ ಊಟ ಮಾಡ್ತಾ ಕೂತಿತ್ತು. ಬಲ ಊಟ ಮಾಡು ಅಂದ್ರುವೆ ನಾನು ಕರ್ದೆ. ಬೇಡ, ಮಾಡ್ದೆ ಮಾಡ್ದೆ, ಹೋಟ್ಲಲ್ಲಿ ತಂದು ಬಾತು ಊಟ ಮಾಡ್ದೆ ಅಂತಂದ. ಅಂದ್ಬಿಟ್ಟು ಅವನೇನಂದ, ಬಾ ಅಕ್ಕ ಚಿಕ್ಕಪ್ಪ ಇಬ್ರು ಬನ್ನಿ, ಮಳೆ ಇಲ್ದಾನೆ ಮನೆಯೆಲ್ಲ ಬಿಕ್ಕು ಅನ್ಸ್ತದೆ. ನಾನು ಅವಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ಅರ್ಥ ಆಯ್ತದೆ ಅವಳ ಬೆಲೆ ಏನು ಅಂತ. ನಾನು ಕರೆದ್ರೆ ಬರಕ್ಕಿಲ್ಲ, ಅಣ್ಣನೂ ಕಳ್ಸಕ್ಕಿಲ್ಲ. ನಾನು ಬಾಯಿಗೆ ಬಂದಂಗೆ ಅವ್ರ ಮನೆಗೆ ಹೋಗಿ ಮಾತಾಡ್ಬಿಟ್ಟು ಬಂದ್ಬಿಟ್ಟೆ. ಮದುವೆ ಮನೇಲೂ ಹಂಗೆ ಮಾತಾಡ್ದೆ ಕಣ್ ಚಿಕ್ಕವ. ಚಿಕ್ಕಪ್ಪ ನೀವಿಬ್ರು ಬಂದ್ಬಿಟ್ಟು ಮಾತಾಡ್ಬಿಟ್ಟು ಕರ್ಕೊ ಬನ್ನಿ, ಯಾವತ್ತೂ ಹಂಗೆ ಮಾಡಕ್ಕಿಲ್ಲ ನಾನು. ಬನ್ನಿ ಬನ್ನಿ ಕರ್ಕೊ ಬರೋದಂತ ಪಾಟಿ ಹಿಂಸೆ ಮಾಡ್ದ. ನಾವು ಅವನಿಗೆ ಬೋದ್ ಕಳಿಸ್ತವ, ನಿಮ್ಮ ಮಾವನೂ ಅಷ್ಟೇ ನಾನು ಅಷ್ಟೇ ಅಲ್ಲೋ, ನೀನೇ ಸರಿ ಇಲ್ಲ, ನೀನು ಸರಿಗಿದ್ರೆ ಅವಳೇ ಹೋಯ್ತಿದ್ಲು, ಅವಳೇ ಕಂಗೆ ಅಲ್ಲೇ ಇರ್ತಿದ್ಲು, ನೀನೇ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ, ಇನ್ನೇನು ಮಂತೆ ಇರೋಗು, ನೀನು ಹೋಗಿ ಕರ್ಕೊಬರೋಗು, ನಾವಂತೂ ಬರೋಕಿಲ್ಲ. ಆಲೆ ಒಂದ್ಸಲ ಹಿಂಗೆ ಮಾಡಿ ತಿರ್ಗಾ ಅದೇ ಮಾಡಿದಿ ನೀನು, ನಮಗೂ ಮರ್ಯಾದೆ ಇಲ್ವಾ, ನಮಗೊಂದು ಬೆಲೆ ಬೇಡವಾ? ನಾರಿ ಕರ್ಕೊಬಂದು ನಿನ್ನ ಜೊತೆ ಬಿಟ್ಟರು ನಿನ್ಗೇನೆ ಯಾವಾಗ ಇರ್ಸ್ಕೊಳಕ್ ಬರಿಕಿಲ್ಲ ಅಂತ ಅವನಿಗೆ ಬೋದ್ ಕಳಿಸ್ತೋ. ಅವ್ನು ಎಷ್ಟು ಹೇಳಿದ್ರು ನಾವು ಬರೋಕೆ ಇಲ್ಲ ಅಂತ ಕಂಡೀಷನಾಗಿ ಹೇಳ್ದ ಕಣವ. ಅವನು ಬೇಜಾರು ಮಾಡ್ಕೊಂಡು ಹೋದ. ಆಮೇಲೆ ಇವನು ಹೇಳ್ದ ಚೆನ್ನಾಗಿ ಕುಡ್ದ್ಬಿಟ್ಟಿದ ಅಂತ. ಅದೇ ನಿಂಗ್ರಾಜಣ್ಣ ಅವ್ರ ಮಗ ಅವನೆಲ್ಲ, ಅವನು ಹೇಳಿತ್ತು ಚೆನ್ನಾಗಿ ಕುಡ್ದ್ಬಿಟ್ಟು ರೋಡಲ್ಲಿ ಒಯ್ದದ ಜ್ಞಾನ ಇಲ್ದನೆಯ ಯಾವ್ದೋ ಕಾರು ಗುದ್ಕೊಂಟೋಯ್ತು ಅಂತ. ಅಯ್ಯೋ, ಎಣ್ಣೆ ಕುಡಿತಿದ್ದಿಲ್ಲ ಕಣತೆ, ಪಟಿಯ ಕುಡ್ದಿದ ಗೊತ್ತಿಲ್ಲ ಕಣವ, ಬೇಜಾರು ಮಾಡ್ಕೊಂಡೆಲ್ಲೋ ಕುಡ್ದ್ಬಿಟ್ಟವನ್ ಚೆನ್ನಾಗಿ. ಒಂದಿನ್ಲು ಕುಡಿತಿದ್ದಿಲ್ಲ ಕಣತೆ. ಅಷ್ಟೇ ಕಣವ ನಂಗೂ ಗೊತ್ತಿರೋದು. ಆಗ್ಲೂ ಸುಮಾರು ಸತಿ ಬತ್ತಿದ, ಸಾರ್ ಕೊಡವ ಸಾರ್ ಕೊಡವ ಅನ್ಕೊಂಡು ನಾನು ಕೊಟ್ಬಿಟ್ಟು ಸುಮ್ಮನೆ ಆಗಿದೆ. ಆಮೇಲೆ ಅವನೇ ಬರೋದು ನಿಲ್ಲಿಸ್ಬಿಟ್ಟ. ಆಮೇಲೆ ನೆನ್ನೆ ಸಡನ್ನಾಗಿ ಬಂದ್ಬಿಟ್ಟು ಹಿಂಗೆಲ್ಲ ಹೇಳ್ದ, ಕರ್ಕೊಬರೋದ ತಪ್ಪಾಯ್ತು ಅಂತ, ಬರೀಕಿಲ್ಲ ಅಂತ ಕಳಿಸ್ತು. ಆಮೇಲೆ ಹೋಗಿ ಚೆನ್ನಾಗಿ ಕುಡ್ದ್ಬಿಟ್ನಂತೆ. ಅಲ್ಲಿ ಇಸ್ಕೋಲ್ ಮನೆ ತಾವ ಬರುವಾಗ ರೋಡಲ್ಲಿ ಇವ್ರು ಆಡ್ಕೊ ಬತ್ತಿದ್ನಂತೆ, ಅಲ್ಲೇ ಬಾಟ್ಲು ಬಿದ್ದಿತ್ತಂತೆ. ಆಗ ಒಂದೇ ಹೆಸರಿಗೆ ನಿಮ್ಮ ಮಾವ ಓಡೋಗಿ ಆಂಬುಲೆನ್ಸಲ್ಲಿ ಆಸ್ಪತ್ರೆಗೆ ತಂತೆ ಸೇರ್ಸಿರೋದು. ನಾನು ನಿಂಗೆ ಫೋನ್ ಮಾಡಿದ್ರೆ ಸರಿ ಹೋದದ ಅಂದ್ಬಿಟ್ಟು ಮಾಡಿದೆ ಹಂಗೆ. ಐಕ್ಲೆಲ್ಲ ಮನೇಲೇ ಇದ್ದವ? ಹ್ಞೂ ಕಣತೆ, ಮನೇಲೇ ಅವ್ರೆ. ಯಾರಿದ್ದಾರ ಮನೇಲಿ? ನಮ್ಮ ಮಗ ಸೊಸೆ ಅವರೇ ಕಣವ. ಓ, ಮಗ ಸೊಸೆ ಇದ್ದಾರಾ? ಸರಿ ಸರಿ ಆಯ್ತು. ಡಾಕ್ಟ್ರು ಏನಂದ್ರತೆ? ಇನ್ನು ಏನು ಹೇಳಿಲ್ಲವ, ಜಾಸ್ತಿ ಏನು ಏಟಾಗಿಲ್ಲ. ಚೆನ್ನಾಗಿ ಕುಡ್ದ್ಬಿಟ್ಟಿದ್ನಲ್ಲ, ಜ್ಞಾನ ಮನೆ ಇಲ್ದಂಗೆ ಬಿದ್ದೋಗ್ಬಿಟ್ಟಿದ. ನನ್ಗೆ ಭಯ ಆಯ್ತದ, ಹಿಂಗೆ ಮಾಡ್ಕೊಬಿಟ್ನಲ್ಲ, ಕುಡಿತಿತ್ತಿಲ್ಲ, ಯಾಕಂಗ್ ಕುಡ್ದ? ನಾನು ಹೊಸಿ ದಿನ ಚೆನ್ನಾಗಿ ಬುದ್ಧಿ ಕಲೀಲಿ ಅಂತಂದ್ರೆ ಅವ್ನಿಗೆ ಮಾಡ್ಕೊ ಕೂತಾನೆಲ್ಲ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನಪ್ಪ ಮಾಡೋದು? ಸುಮ್ನಿರವ, ಏನೂ ಆಗಿಲ್ಲ ಕತೆ, ಸುಮ್ನಿರು. ಹೇಳಿಲ್ವಾ ಜಾಸ್ತಿ ಏನೂ ಏಟಾಗಿಲ್ಲ ಅಂತ, ಚೆನ್ನಾಗಿ ಕುಡ್ದ್ಬಿಟ್ಟಿದ್ನಲ್ಲ ಅದಕ್ಕೆ ಜ್ಞಾನ ಐತಿತ್ತಿಲ್ವಂತೆ. ಏ ಸುಮ್ನಿರು, ನೀನು ಅಳ್ಬೇಡ, ಯಾಕೆ ಭಯ ಪಟ್ಟಿ? ಡಾಕ್ಟ್ರು ಏನಂದಾರ ನೋಡತ್ತಡಿ. ಅಯ್ಯೋ, ನಮಗಂತೂ ನೀವು ಹೇಳಿದ ತಕ್ಷಣ ಕೈ ಕಾಲೇ ಓಡ್ನಿಲ್ಲ, ಏನು ಸುಸ್ತಾದಂಗೆ ಆಗೋಯ್ತು. ಏನಪ್ಪ ಗ್ರಾಚಾರ ಹಿಂಗೆ, ನಾನಂತೂ ಒಸ್ತಿ ದೇವ್ರು ಬೇಡ್ಕೊಂಡಿಲ್ಲ, ನಾ ಆಗದಿದ್ರೆ ಸಾಕಪ್ಪ ಅಂತ. ಏನೂ ಆಗಿಲ್ಲಕಂತ ಸುಮ್ನಿರಿ, ಜಾಸ್ತಿ ಏನೂ ಏಟಾಗಿಲ್ಲಕಂತ ಸುಮ್ನಿರಿ, ಹೆಂಗೋ ದೇವ್ರ ದೊಡ್ಡವನು, ಇಷ್ಟರಲ್ಲೇ ಮುಗೀತು. ಜಾಸ್ತಿ ಏನಾದ್ರು ಏಟಾಗ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಏನೂ ಆಗಿಲ್ಲ, ಇಷ್ಟಕ್ಕೆ ಮುಗೀತಲ್ಲ ಅಂತ ಸಮಾಧಾನ ಮಾಡ್ಕೋಬೇಕು. ಅಳ್ಗರ ನೀ ಯಾಕೆ ಕುಡ್ದ್ನೋ ಕಾಣೆ? ಅಯ್ಯೋ, ಬೇಜಾರು ಮಾಡ್ಕೊ ಕುಡ್ದ್ಬಿಟ್ಟಾನೆ ಅವ. ಅದ್ರ ಒಸಿ ಬೇಜಾರು ಮಾಡ್ಕೊಂಡಿಲ್ಲ. ನಾನು ಹೆಡ್ತಿ ಇದ್ಲು ಮನೇಲಿ, ಲಕ್ಷ್ಮಿ ಹೆಂಗಿದ್ಲು ಮನೇಲಿ, ಕಳೆನೇ ಇಲ್ಲ, ಮಕ್ಕಳು ಇಲ್ಲ, ಅವಳು ಇಲ್ಲ, ಏನು ಮನೆ ಒಳಗೆ ಹೋಗೋಕಿಲ್ಲ ಕನಕ ಅಂತ ಅಷ್ಟೊಂದು ಬೇಜಾರು ಮಾಡ್ಕೊಳ್ಳೋನು. ನಾನು ಅವನಿಗೆ ಬೋದೆ, ಬರೋಕಿಲ್ಲಕಂತೆ ನೀನೇ ಹೋಗಿ ಕರ್ಕೊಬರೋಗು ಅಂತ ಅಂದೆ. ಹಂಗೂ ಯಾರು ಮನೆಗೆ ಹೋಗಿ ಬೋದ್ಬಿಟ್ಟು ಬಂದ್ಬಿಟ್ಟಿನಿ, ನಮ್ಮ ಮನೆಗೆ ಬರಬೇಡ ಅಂತೀನಿ, ತಿರ್ಗಾ ಹೋಗಿ ಹಂಗೆ ಕೇಳನೆ, ನೀವು ಬಂದ್ರೆ ಕಳಿಸ್ತಾರೆ ಬನ್ನಿ ಅಂದ. ನಾ ಬರೋಕಿಲ್ಲ ಅಂದಿದ್ಕೆ ಬೇಜಾರು ಮಾಡ್ಕೊಂಡು ಹೋಗಿ ಕುಡ್ದ್ಬಿಟ್ಟು ಹಿಂಗೆ ಮಾಡ್ಕೊಂಡವನೆ. ಅದು ಯಾರು ಕಾರಣನು ಅವ್ನು ಯಾರು ಅಂತ ಗೊತ್ತಿಲ್ವಾ?
ಅಯ್ಯೋ, ಅದು ಯಾರು ಅಂತ ಯಾರು ನೋಡಿಲ್ಲ, ಇವನ್ ಕಡೆ ಜ್ಞಾನ ಆದ್ರಲ್ಲ, ಅಲ್ಲಿ ಇವನ ಆಸ್ಪತ್ರೆ ಕರ್ಕೋಗದ ಅನ್ಬಿಟ್ಟು ಸುಮ್ಮನೆ ಆಗವ್ರೆ. ಒಂದು ತಪ್ಪು ಕಣ್ ಬನ್ನಿ, ಕುಡಿದ್ಬಿಟ್ಟು ಮಧ್ಯೆ ರೋಡಲ್ಲಿ ಜ್ಞಾನ ಇಲ್ದಂಗೆ ಹೋದ್ರೆ ಅದೆಂಗಾರು ಆಗ್ಲಿ, ನಮ್ಮ ಮನೆಯವ್ನಿಗೆ ಏನೋ ಆಗ್ದಾರ ಸಾಕು. ದೇವ್ರೇ, ಏನೋ ಆಗ್ದಿರ ಕಾಪಾಡಪ್ಪ. ಸುಮ್ಮನಿರವಾ, ಸುಮ್ಮನಿರಿ, ಏನೂ ಆಗಿಲ್ಲ ಕತೆ. ಅವ್ವ, ನನಗಂತೂ ಒಸಿ ಭಯ ಆಯ್ತಲ್ಲ. ಯಾಕೆ ಭಯ? ಏನೂ ಆಗಿಲ್ಲ ಅಂತಲ್ವಾ? ಇರು ನೋಡದ. ಅವ್ರು ನೋಡಿ ಮಾತಾಡ್ಸೋದನ್ನ ಸಮಾಧಾನ ಇಲ್ಲ ನನಗೆ. ಡಾಕ್ಟ್ರು ಬಂದ್ರು.
ಡಾಕ್ಟ್ರೇ, ಏನಾಯಿತು? ಏನೂ ಆಗಿಲ್ಲ ತಾನೇ ಅವ್ರಿಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಕೈ ಕಾಲು ಸ್ವಲ್ಪ ತರ್ಚಿದೆ ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಅಯ್ಯೋ ಡಾಕ್ಟ್ರೇ, ಜ್ಞಾನ ಮನೆ ಇಲ್ದಂಗೆ ಬಿದ್ದೋಗ್ಬಿಟ್ಟಿದ, ಪ್ರಜ್ಞೆನೇ ಇದ್ದಿದ್ದಿಲ್ಲ. ಏನಾಯ್ತು ಸರಿಯಾಗಿ ನೋಡಿ. ಹಾ, ಅವ್ರಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ಅದು ತುಂಬಾ ಹೆವಿಯಾಗಿ ಡ್ರಿಂಕ್ಸ್ ಮಾಡ್ಬಿಟ್ಟಿದ್ರಲ್ಲ, ಸ್ವಲ್ಪ ಅನ್ಕಾನ್ಶಿಯಸ್ ಆಗಿ ಬಿದ್ದೋಗ್ಬಿಟ್ರು ಅಷ್ಟೇ. ಬೇರೆ ಏನು ತೊಂದರೆ ಇಲ್ಲ, ಬರೀ ಕೈ ಕಾಲು ತರ್ಚಿದೆ ಅಷ್ಟೇ. ಏನ್ ಜಾಸ್ತಿ ಏನಾಗಿಲ್ಲ, ಇನ್ನೊಂದು ಸ್ವಲ್ಪ ತಲೆ ಎಚ್ಚರ ಆಗ್ತಾರೆ. ಇವತ್ತೇ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ಬೋದು.
ಹ್ಞೂ ಸರಿ ಡಾಕ್ಟ್ರೇ, ಆಯಿತು. ಇವಾಗ ನಾವು ನೋಡ್ಬೋದಾ?
ಅವ್ರಿಗಿನ್ನೂ ಎಚ್ಚರ ಆಗಿಲ್ಲ, ಅವ್ರಿಗೆ ಎಚ್ಚರ ಆದ ತಕ್ಷಣ ಹೇಳ್ತೀನಿ, ಅವಾಗ ಹೋಗಿ ನೋಡ್ಬೋದು. ಇಂಜೆಕ್ಷನ್ ಕೊಟ್ಟಿದ್ದೀವಿ, ಗಾಯಕ್ಕೆಲ್ಲ ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಚಿದ್ದೀವಿ, ಸ್ವಲ್ಪ ಮಾತ್ರೆ ಬರ್ಕೊಡ್ತೀನಿ, ಅದು ಸ್ವಲ್ಪ ತಗೊಂಡ್ರೆ ಸಾಕು. ಬೇರೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಇದ್ದಾರೆ. ಸ್ವಲ್ಪ ಗಾಯ ಆಗಿದೆ ಅಷ್ಟೇ, ಅದು ಮೇಲ್ ತರ್ಚಿರೋದಷ್ಟೇ, ಬೇರೆ ಏನಾಗಿಲ್ಲ. ಸರಿ ಡಾಕ್ಟ್ರೆ, ಆಯಿತು. ಹಾಂ, ಎಚ್ಚರ ಆದ ತಕ್ಷಣ ಹೇಳ್ತೀವಿ, ಯಾವಾಗ ಬೇಕಾದ್ರೂ ಹೋಗಿ ನೋಡ್ಬೋದು. ಈಗ ಯಾರು ಒಳಗಡೆ ಹೋಗಬೇಡಿ.
ಹಾಂ ಸರಿ ಸರಿ ಆಯಿತು ಡಾಕ್ಟ್ರೇ.
ಅಬ್ಬಾ, ಹೆಂಗೋ ಸದ್ಯ ಏನೂ ಆಗಿಲ್ಲ ಅಂದ್ರಲ್ಲ, ಸದ್ಯ ಆ ದೇವ್ರು ಕಾಪಾಡ್ಬಿಟ್ಟ.
ಹಂಗಾದ್ರೆ ಹೆಂಗೆ ಗೌಡ್ರೆ? ಏನು ನಿಮ್ಮ ಮಗನ ಕತೆ ಹೊಸಿ ಬುದ್ಧಿ ಹೇಳಿ. ವೆಣ್ಗೂ ನೆಮ್ಮದಿ ಕೊಡಕ್ಕಿಲ್ಲ. ಅವತ್ತು ನಮ್ಮ ಮನೆಗೆ ಬಂದು ಹೆಂಗೆ ಹೆಂಗೆ ಮಾತಾಡ್ದ ಗೊತ್ತಾ? ನಿಮ್ಮ ತಂಗಿನ ನೀವೇ ಇರ್ಸ್ಕೊಳ್ಳಿ, ಮನೆಗೆ ಬಾಗ್ಲಿಗೆ ಬರಕೂಡ್ದು ಅಂತೆಲ್ಲ ಮಾತಾಡ್ಬಿಟ್ಟು ಹೋದ. ಅಷ್ಟೆಲ್ಲ ಅಂದವನು ಈಗ ತಲೆ ಕೆಡ್ಸ್ಕೊಂಡು ಯಾಕೆ ಕುಡ್ದ್ಬಿಟ್ಟು ಹಿಂಗೆ ಬಿದ್ದಿದ್ದಾನು ಹೇಳಿ? ಸದ್ಯಕ್ಕೆ ಜಾಸ್ತಿ ಏನೋ ಆಗದಿರೋದಕ್ಕೆ ಸರಿ ಹೋಯ್ತು. ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರೋಣೆ ಹೇಳಿ? ಏನು ನಿಮ್ಮ ಮಗ ಹಿಂಗೆ ಆಡೋದು? ನೀವಾರು ಹೊಸಿ ಬುದ್ಧಿ ಹೇಳ್ಬೇಡ್ದಾ?
ಅಯ್ಯೋ, ನಾನು ಏನಪ್ಪ ಮಾಡನೆ, ದಡ್ಡ ನನ್ನ ಮಗ ಅವನು, ಎಷ್ಟು ಹೇಳಿದ್ರು ಕೇಳಕ್ಕೆ ಇಲ್ಲ. ನಮಗೂ ಹೇಳಿ ಹೇಳಿ ಸಾಕಾಗೋಗದೆ ಹೋಗತ್ತಾಗೆ. ಆದ್ರೆ ಪಾಪ ಅವನಿಗೆ ಅರ್ಥ ಆಗದೆ. ಅವನೇ ಬಂದು ಕೇಳ್ತಿದ್ದ, ಬಾ ಚಿಕ್ಕಪ್ಪ ಚಿಕ್ಕವ್ವ ಇಬ್ರು ಹೋಗಿ ಕರ್ಕ ಬರೋದ, ನಾನು ಹೋದ್ರೆ ಕಳ್ಸಕ್ಕಿಲ್ಲ, ನೀವು ಬಂದ್ರೆ ಕಳಿಸ್ತದೆ ಬನ್ನಿ ಅಂತ ಹೇಳ್ತಿದ್ದ. ನಾವೇ ಬರೋಕ್ಕಿಲ್ಲ ಅಂದು ಆ ಬೇಜಾರು ಮಾಡ್ಕೊಂಡು ಹೋಗಿ ಚೆನ್ನಾಗಿ ಕುಡಿದ್ಬಿಟ್ಟು ಹಂಗೆ ಕಾರ್ಗೆ ಸಿಗಾಕೊಂಡವನೆ ಅಂತ ಹೇಳಿ ಏನಾಗಿದ್ದಾಯ್ತು ಅವನಿಗೂ ಅರ್ಥ ಆಗದೆ. ಈಗ ಕಳಿಸ್ಕೊಡಿ ನಿಮ್ಮ ತಂಗಿಯ, ಅವನಿಗೂ ಮನೇಲಿ ಹೆಂಡ್ತಿ ಮಕ್ಕಳು ಇದ್ರೆ ನೆಮ್ಮದಿಯಾಗಿರ್ಬೋದಲ್ವಾ?
ಅವ್ನು ಯಾರು ಗೌಡ್ರೆ ಇರ್ಸ್ಕೋಬೇಡ ಅಂದರು? ಚೆನ್ನಾಗಿದ್ರೆ ಬೇಡ ಅಂದದ? ಹೆಣ್ಗೆ ಬಾಯಿಗೆ ಬಂದಂಗೆ ಬೈಯೋದು, ಮನೇಲಿ ನೆಮ್ಮದಿ ಇಲ್ಲ, ಎಲ್ಲೂ 4 ದಿನ ಹೋಗಂಗಿಲ್ಲ ಬರಂಗಿಲ್ಲ, ಎಲ್ಲೂ ಬೇಡ, ತವ್ರ ಮನೆಗೂ ಬರಂಗಿಲ್ವಾ? ಹೆಂಗೆ ಆಡ್ತಾನೆ ಗೊತ್ತಾ ಗೌಡ್ರೆ? ಸುಮ್ಮನಿರಿ, ಆಸ್ಪತ್ರೆಯಲ್ಲಿ ಮಾತಾಡ್ಬೇಡ್ದು ಅಂತ ಸುಮ್ಮನೆ ಅವನಿ. ಇಲ್ಲೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು, ಬೆಡ್ಡಲ್ಲಿ ಮನ್ಗವನೆ, ಏನು ಮಾತಾಡ್ದು ಅಂತ ಸುಮ್ಮನೆ ಅಲ್ಕಚ್ಕ ಇವನಿ. ಅಯ್ಯ, ನಮಗಂತೂ ಬೇಜಾರಾಗಿ ಹೋಗೋದತ್ತಾಗೆ. ಮರ್ಯಾದೆ ಬೇಡವಾ? ಎಲ್ಲರ ಮುಂದ್ಗಡೆ ತಲೆ ತಗ್ಸಂಗೆ ಮಾಡ್ಬಿಟ್ಟ ಅವತ್ತು ಮದುವೆ ದಿನ ಗೊತ್ತಾ? ಎಷ್ಟು ನೋವಾಗಿರಕ್ಕಿಲ್ಲ ನಮ್ಮ ಮನ್ಸಿಗೆ ಹೇಳಿ.
ನನಗೂ ಅರ್ಥ ಆಯ್ಬೇಕಂದ್ ಬಿಡಿ, ಆ ಬಡ್ಡಿ ಇದ್ದಾನೆ ಸರಿ ಇಲ್ಲ, ಅವ್ನು ಸರಿ ಅಂತ ಹೇಳಕ್ಕಾಯ್ತದ? ಇರಿ, ಮೊದಲು ಮನೆ ಕರ್ಕೊ ಹೋಗದ, ಆಮೇಲೆ ಅದೇನು ಮಾತಾಡಕ್ಕಾಯ್ತದೆ. ಬನ್ನಿ ಮೂರ್ಗೆ ಏನು ಇವತ್ತೇ ಡಿಸ್ಚಾರ್ಜ್ ಮಾಡೋದಂತೆಲ್ಲ, ಕರ್ಕೋಗದ ಬನ್ನಿ.
ಹ್ಞೂ, ನಾನ್ಯಾಕೆ ಬರೋನೆ ಅವ್ರ ಮನೆಗೆ?
ಹಂಗಂದ್ರ ಆದದ ತಂಗಿ ಮನೆ ಅಲ್ವಾ? ಅಣ್ಣ ಬೇಜಾರು ಮಾಡ್ಕೋಬೇಡ, ಹೋಯ್ತೀನಿ ಬಿಡೋಣ, ಬೇಡ ಅನ್ಬೇಡ.
ಆಮೇಲೆ ಅದೇನು ಮಾತಾಡೋಕ್ಕಾಯ್ತ ಸುಮ್ಮನಿರವ. ಹಾಸ್ಪಿಟ್ಲಲ್ಲಿ ಏನು ಮಾತಾಡೋದು, ಮನೆಗೆ ಹೋಗದ.
ಆಯ್ತು, ಮಾತಾಡಕ್ಕಾಯ್ತದೆ. ನೀವು ಬಂದ್ಬಿಡಿ, ಹಿಂಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಯ್ತೀವಲ್ಲ, ಅಲ್ಲಿಗೆ ಬನ್ನಿ, ಅದು ಏನು ಮಾತಾಡಕ್ಕಾಯ್ತದೆ. ಅಯ್ಯೋ, ಅಲ್ಲಿಗೆ ಹೆಂಗೆ ಬರೋಕ್ಕಾಗದು? ಐಕ್ಳು ಊರಲ್ಲೇ ಅವೆ. ನಾವು ಅರ್ಜೆಂಟಲ್ಲಿ ಹಿಂಗೆ ಅಂದ ತಕ್ಷಣ ಒಂದೇ ಸಮ ಓಡ್ ಬಂದು ಐಕಳ್ನು ಕರ್ಕೊ ಬಂದ್ರೆ ಆಯ್ತು ಅವ. ಡಿಸ್ಚಾರ್ಜ್ ಮಾಡ್ಕೊ ಕರ್ಕೊಯ್ತೀವಲ್ಲ, ಈಗ ಬನ್ನಿ, ಅದೇನು ಮಾತುಕತೆ ಆಡ್ಬಿಟ್ಟು ಅವ್ನಿಗೋಸಿ ನೀವು ನಾವೆಲ್ಲ ಕುತ್ಕೊ ಬುದ್ಧಿ ಹೇಳ್ಬಿಟ್ಟು ಐಕ್ಳು ಕರ್ಕೊ ಬಂದ್ಬಿಡಿ. ಚೆನ್ನಾಗಿರ್ಲಿ ಪಾಪ. ಅಯ್ಯೋ, ಎಷ್ಟು ದಿನ ಹಂಗೆ ಇರೋಕ್ಕಾಗದು? ಹಂಗೆ ಇರೋಕ್ಕಾದಂತ ಈಗ ಸುಮ್ ಕಳಿಸ್ಬಿಟ್ರೆ ಹಂಗೆ ಮಾಡ್ತಾನಪ್ಪ.
ಏ ಸುಮ್ಮನಿರು, ಆಸ್ಪತ್ರೆಯಲ್ಲಿ ಏನು ಮಾತು, ಆಮೇಲೆ ಮಾತಾಡೋಕ್ಕಾಯ್ತ ಸುಮ್ಮನಿರಿ. ಡಾಕ್ಟ್ರು ಬಂದರೆ ಬೈತಾರೆ, ಇವೆಲ್ಲ ಮಾತಾಡಾರ ಇಲ್ಲಿ ಆಸ್ಪತ್ರೆಯಲ್ಲಿ? ಸುಮ್ಮನಿರಿ, ಏನು ಮಾತಾಡಬೇಡಿ ಇಲ್ಲಿ. ಮನೆಗೆ ಹೋಗಿ ಏನೋ ಮಾತಾಡೋಕ್ಕಾಯ್ತದೆ. ಸುಮ್ಮನಿರಿ ಗೌಡ್ರೆ, ಇಲ್ಲಿ ಯಾಕೆ ಅವೆಲ್ಲ ಮಾತಾಡೋದು ಆಸ್ಪತ್ರೆ ಒಳಗೆ?
ಆಯ್ತು ಬಿಡಿ, ಆಮೇಲೆ ಅದೇನು ಮಾತಾಡಕ್ಕಾಯ್ತದೆ. ಪೇಷಂಟ್ ಎಚ್ಚರ ಆಗಿದೆ, ಬನ್ನಿ. ನಡೀರಪ್ಪ, ಎಚ್ಚರ ಆಗಿದದಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.